ಪಿರಿಯಾಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ವಿವಿಧ ಕಾಮಗಾರಿಗಳು, ಅವುಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರೇ, ಈ ಕಾರ್ಯಕ್ರಮದ ರೂವಾರಿ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಾದಂಥ ಶ್ರೀ ಕೆ ವೆಂಕಟೇಶ್ ಅವರೇ, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಆದಂಥ ಶ್ರೀ ಎಚ್.ಸಿ. ಮಹದೇವಪ್ಪ ಅವರ, ಉನ್ನತ ಶಿಕ್ಷಣ ಸಚಿವರಾದಂಥ ಶ್ರೀ ಸುಧಾಕರ್ ಅವರ, ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ಇನ್ನೊಬ್ಬರು ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ಯತೀಂದ್ರ ಅವರು, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರೇ, ಎಲ್ಲ ಜನಪ್ರತಿನಿಧಿಗಳೇ, ಮಾಜಿ ಜನಪ್ರತಿನಿಧಿಗಳೇ, ಜಿಲ್ಲೆಯ ಎಲ್ಲ ಅಧಿಕಾರಿ ಸ್ನೇಹಿತರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಪಿರಿಯಾಪಟ್ಟಣ ಮತಕ್ಷೇತ್ರದ ಎಲ್ಲ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೇ, ಬಹಳ ಸಮಯ ಆಗಿದೆ. ಬೆಳಿಗ್ಗೆ 11 ಗಂಟೆಗೆ ನನಗೆ ಮತ್ತು ಎಲ್ಲ ಅತಿಥಿಗಳಿಗೆ ಬರಕ್ಕೆ ಹೇಳಿದರು ವೆಂಕಟೇಶ್ ಅವರು. ಆದರೆ ಮೈಸೂರಿನಲ್ಲಿ ಎರಡು ಕಾರ್ಯಕ್ರಮಗಳನ್ನು ನಾನು ಅಟೆಂಡ್ ಮಾಡಬೇಕಾಗಿದ್ದರಿಂದ ಇಲ್ಲಿಗೆ ಬರೋದು ಲೇಟ್ ಆಯಿತು. ಸುಮಾರು 1 ಗಂಟೆ ನಾವು ಬಂದು ಊಟ ಮಾಡಿ ಕಾರ್ಯಕ್ರಮ ಪ್ರಾರಂಭ ಮಾಡೋದು ವಿಳಂಬ ಆಯಿತು. ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ದೀರಿ. ನೀವೆಲ್ಲರೂ ಕೂಡ ಎಷ್ಟೊತ್ತು ಕೂತ್ಕೊಂಡಿದ್ದೀರಿ ಪಾಪ. ಬಹಳ ಹೊತ್ತು ಕೂತು ಕೂತು ಸಾಕಾಗಿ ಕೆಲವರೆಲ್ಲ ಖಾಲಿ ಮಾಡಿದ್ದಾರೆ. ನೀವೆಲ್ಲ ಒಂದಷ್ಟು ಜನ ಇದ್ದೀರಿ. ಸಿದ್ದರಾಮಯ್ಯನ ಅಭಿಮಾನಕ್ಕೋ ವೆಂಕಟೇಶ್ ಅವರ ಅಭಿಮಾನಕ್ಕೋ ನಮಗಳ ಭಾಷಣ ಕೇಳಬೇಕು ಅಂತೇಳಿ ಕೂತಿದ್ದೀರಿ. ಆದರೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಇವತ್ತು 122 ಕಾಮಗಾರಿಗಳು, ಸುಮಾರು 439.88 ಕೋಟಿ ರೂಪಾಯಿಗಳ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ವೆಂಕಟೇಶ್ ಅವರು ಹೆಚ್ಚು ಮಾತಾಡಲ್ಲ, ಆದರೆ ಒಳ್ಳೆ ಕೆಲಸಗಾರರು, ಕೆಲಸ ಮಾಡ್ತಾರೆ, ಮಾತು ಕಡಿಮೆ. ಈಗ ಪಶುಸಂಗೋಪನಾ ಸಚಿವರಾಗಿದ್ದಾರೆ, ರೇಷ್ಮೆ ಸಚಿವರು ಕೂಡ ಆಗಿದ್ದಾರೆ. ಬಹಳ ಹಿರಿಯ ರಾಜಕಾರಣಿ. ಅವರಿಗೆ ಪಿರಿಯಾಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಜನರ ಪರಿಚಯ ವೈಯಕ್ತಿಕವಾಗಿ ಗೊತ್ತಿದೆ. ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗಳು ಕೂಡ ಗೊತ್ತಿದ್ದಾವೆ. ಹಾಗಾಗಿ ಇವತ್ತು ಕೃಷಿ ಪ್ರಧಾನವಾದಂಥ ಈ ಕ್ಷೇತ್ರದಲ್ಲಿ ಸುಮಾರು 380 ರೈತರಿಗೆ ಅನೇಕ ಯಂತ್ರೋಪಕರಣಗಳನ್ನು ವಿತರಣೆ ಮಾಡಿದ್ದೀವಿ. ಸುಮಾರು 3 ಕೋಟಿಗೂ ಹೆಚ್ಚು ಯಂತ್ರೋಪಕರಣಗಳನ್ನು ವಿತರಣೆ ಮಾಡಿದ್ದೀವಿ. ಅದರಲ್ಲಿ ರಾಜ್ಯ ಸರ್ಕಾರನೇ 1.5 ಕೋಟಿ ಸಬ್ಸಿಡಿ ಕೊಡ್ತದೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ರೈತರಿಂದ ಯಂತ್ರೋಪಕರಣಗಳನ್ನು ಕೊಂಡ್ಕೊಳ್ಳಿಕ್ಕೆ 1 ಕೋಟಿ 46 ಲಕ್ಷ ಆದರೆ 1.5 ಕೋಟಿಗೂ ಹೆಚ್ಚು ಹಣವನ್ನು ರಾಜ್ಯ ಸರ್ಕಾರ ಭರಿಸ್ತದೆ. ಅದರ್ಥ ಕೃಷಿ ಮೇಲೆ ಅವಲಂಬನೆ ಆಗಿರ್ತಕ್ಕಂಥವರಿಗೆ ಭಾರ ಕಡಿಮೆ ಮಾಡಬೇಕು. ಈಗ ಕೃಷಿ ಕಾರ್ಮಿಕರು ನಗರ ಪ್ರದೇಶಗಳಿಗೆ ವಲಸೆ ಹೋದ್ರಿಂದ ಕೃಷಿ ಕಾರ್ಮಿಕರು ಸಿಗೋದಿಲ್ಲ. ಅದಕ್ಕೋಸ್ಕರ ಯಂತ್ರೋಪಕರಣಗಳನ್ನು ಹೆಚ್ಚು ಹೆಚ್ಚು ಬಳಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಹಿಂದೆ ಇದ್ದಾಗಲೇ ಯಂತ್ರಧಾರೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ವು. ಆ ಕಾರ್ಯಕ್ರಮದ ಮೂಲಕ ಕೃಷಿ ಯಂತ್ರೋಪಕರಣಗಳಿಗೆ ನಾವು ಬಾಡಿಗೆಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡುವ. ಈಗ ಸಬ್ಸಿಡಿ ಕೊಟ್ಟು ಅವರೇ ಕೊಟ್ಕೊಳ್ತಕ್ಕಂಥದ್ದನ್ನು ಕೂಡ ಮಾಡ್ತಾ ಇದ್ದೀವಿ. ಇವೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ರೈತರಿಗೆ ಏನಾದರೂ ಸಹಾಯ ಮಾಡಬೇಕು. ಕೃಷಿ ಮೇಲೆ ಅವಲಂಬನೆ ಆಗಿರ್ತಕ್ಕಂಥ ರೈತರು, ಅವರಿಗೆ ಸರ್ಕಾರ ಸಹಾಯ ಮಾಡಿ ಕೃಷಿ ಉತ್ಪನ್ನವನ್ನು ಹೆಚ್ಚು ಮಾಡಬೇಕು. ಕೃಷಿ ಉತ್ಪನ್ನ ಹೆಚ್ಚಾದರೆ ರೈತರಿಗೂ ಲಾಭ ಬರ್ತದೆ, ಸರ್ಕಾರಕ್ಕೂ ತಲೆನೋವು ಕಡಿಮೆ ಆಗ್ತದೆ. ಈ ವರ್ಷ ಅಂದ್ರೆ 24-25ನೇ ಆರ್ಥಿಕ ವರ್ಷದಲ್ಲಿ ನಮಗೆ ಒಳ್ಳೆ ಮಳೆ ಬೆಳೆ ಆಯಿತು. ನಮ್ಮ ಕೆರೆ ಕಟ್ಟೆಗಳೆಲ್ಲ ತುಂಬಿದು, ಜಲಾಶಯಗಳೆಲ್ಲ ತುಂಬಿದು. ಹಾಗಾಗಿ ಮೊದಲನೇ ವರ್ಷ ಬರಗಾಲ ಆಯಿತು, 23-24, 24-25 ಒಳ್ಳೆ ಮಳೆ ಆಯಿತು, ಜಲಾಶಯಗಳೆಲ್ಲ ತುಂಬಿದು, ಕೆರೆಕಟ್ಟೆಗಳೆಲ್ಲ ತುಂಬಿದು. ಹಾಗಾಗಿ ನಾವು ಹೆಚ್ಚು ಉತ್ಪನ್ನವನ್ನ, ಕೃಷಿ ಉತ್ಪನ್ನವನ್ನ ಬೆಳೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಈ ವರ್ಷ 25-26ನೇ ವರ್ಷವೂ ಕೂಡ ಹವಾಮಾನ ಇಲಾಖೆಯವರು ಒಳ್ಳೆ ಮಳೆ ಬೆಳೆ ಬರ್ತದೆ ಅಂತಕ್ಕಂಥ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಅದರಿಂದ 25-26ನೇ ವರ್ಷದಲ್ಲೂ ಕೂಡ ನಮಗೆ ಉತ್ತಮ ರೀತಿಯಲ್ಲಿ ಮಳೆ ಬೆಳೆ ಆಗಿ ರೈತರು ಮುಖದಲ್ಲಿ ಮಂದಹಾಸವನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೀಗೆ ಇವತ್ತು 440 ಕೋಟಿ, 440 ಕೋಟಿ ರೂಪಾಯಿಗಳನ್ನ ಒಂದೇ ಕ್ಷೇತ್ರದಲ್ಲಿ ಉದ್ಘಾಟನೆ ಮತ್ತು ಗುದ್ಲಿ ಪೂಜೆಯನ್ನ ಮಾಡಿದ್ದೇವೆ. ವಿರೋಧ ಪಕ್ಷದವರು ಹೇಳ್ತಾರೆ, ಸಿದ್ದರಾಮಯ್ಯನ ಸರ್ಕಾರ ಪಾಪರ್ ಆಗ್ತದೆ, ದಿವಾಳಿ ಆಗ್ಬಿಟ್ಟಿದೆ, ಖಜಾನೆ ಖಾಲಿ ಆಗ್ಬಿಟ್ಟಿದೆ. ನೀವು ಯೋಚನೆ ಮಾಡಬೇಕು. ಈ ಬಿಜೆಪಿಯವರು, ಜೆಡಿಎಸ್ನವರು ಇದಾರಲ್ಲ, ಇವರಿಗೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಸುಳ್ಳು ಹೇಳೋದನ್ನ ಬಿಡಬೇಕು. ಖಜಾನೆ ಖಾಲಿ ಆಗಿದ್ರೆ, ನಾವು ಪಾಪರಾಗಿದ್ರೆ, 440 ಕೋಟಿ ರೂಪಾಯಿಗಳ ಒಂದೇ ಕ್ಷೇತ್ರದಲ್ಲಿ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಕ್ಕಾಯ್ತಾ ಇತ್ತ? ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ನಾವು ನುಡಿದಂತೆ ನಡೆಯುವವರು. ಏನ್ ಮಾತು ಕೊಟ್ಟಿರ್ತೀವಿ ಚುನಾವಣಾ ಸಂದರ್ಭದಲ್ಲಿ, ಅದನ್ನ ಚಾಚೂ ತಪ್ಪದೇ ಜಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನಾವು ಅಭಿವೃದ್ಧಿ ಕೆಲಸಗಳಿಗೆ ಹಣನೂ ಕೂಡ ಕೊಟ್ಟಿದ್ದೇವೆ. ಜೊತೆಗೆ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿದ್ದೀವಿ. ಗ್ಯಾರಂಟಿ ಯೋಜನೆಗಳನ್ನು ಮಾಡಿಬಿಟ್ರು, ಖಜಾನೆ ಖಾಲಿ ಆಗೋಯ್ತು, ಲೋಕಸಭಾ ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ, ಈಗೆಲ್ಲ ಅಪಪ್ರಚಾರ ಮಾಡೋದು.
ನಾನು ಹೇಳಿದೆ, ಬಹಳ ಸ್ಪಷ್ಟವಾಗಿ ಹೇಳಿದೆ, ಬಿಜೆಪಿಯವರು ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಯಾವ ಕಾರಣಕ್ಕೂ ಕೂಡ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಲ್ಲ, ಅವುಗಳನ್ನೆಲ್ಲ ಮುಂದುವರಿಸ್ತೇವೆ. ನಮಗೆ ಜನ ಆಶೀರ್ವಾದ ಮಾಡಿ 5 ವರ್ಷ ಅಧಿಕಾರದಲ್ಲಿ ಇರಿ ಅಂತೇಳಿ ಹೇಳಿದ್ದಾರೆ. ಈ 5 ವರ್ಷಗಳ ಅವಧಿಯಲ್ಲಿ ಯಾವತ್ತೂ ಕೂಡ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲ್ಲ. ನಾವು ಮೇ 20, 2023, ಮುಂದಿನ ತಿಂಗಳು ಮೇಗೆ 2 ವರ್ಷ ತುಂಬುತ್ತೆ. ಮುಂದಿನ ವರ್ಷ ಮೇ ತಿಂಗಳಿಗೆ 2 ವರ್ಷ ತುಂಬುತ್ತೆ. ನಾವು ಜನರಿಗೆ ಕೊಟ್ಟಿದ್ದಂಥ ವಚನಗಳೇನಿತ್ತು, ಗ್ಯಾರಂಟಿ ಯೋಜನೆಗಳು ತಡನೇ ಮಾಡಲಿಲ್ಲ, ವಿಳಂಬನೇ ಮಾಡಲಿಲ್ಲ. ನಾವು 20ನೇ ತಾರೀಕು, ಮೇ 20ನೇ ತಾರೀಕು ಜಾರಿಗೆ ಬಂದು, ಅಲ್ಲ ಅಧಿಕಾರಕ್ಕೆ ಬಂದು, ಜೂನ್ 11ನೇ ತಾರೀಕಿಗೆ, ಜೂನ್ 11ನೇ ತಾರೀಕಿಗೆ ಶಕ್ತಿ ಯೋಜನೆಯನ್ನ ಜಾರಿಗೆ ಕೊಟ್ಟು, ಶಕ್ತಿ ಯೋಜನೆಯನ್ನ ಜಾರಿಗೆ ಕೊಟ್ಟು ಇವತ್ತು 400ಕ್ಕೂ ಹೆಚ್ಚು ಕೋಟಿ ಮಹಿಳೆಯರು ಸರ್ಕಾರಿ ಬಸ್ಗಳಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ. ಆ ದುಡ್ಡೆಲ್ಲ ಉಳಿತಾಯ ಆಗ್ತದಲ್ಲ. ನನಗೆ ಇವತ್ತು ಒಬ್ಬ ಮಹಿಳೆ ಬಂದಿದ್ರು, ಅವಳು ಹೇಳ್ತಾ ಇದ್ಲು, ನೀವು ಶಕ್ತಿ ಯೋಜನೆ ಜಾರಿ ಕೊಟ್ಟಿರೋದ್ರಿಂದ ನಮಗೆ ಬಸ್ನಲ್ಲಿ ಓಡಾಡೋಕ್ಕೆ ಅನುಕೂಲ ಆಗ್ಬಿಟ್ಟದೆ. ಎಷ್ಟು ಸಾರಿ ಅವರು ಕೆಲಸದ ಜಾಗಕ್ಕೆ ಹೋಗ್ಬೋದು, ಬರ್ಬೋದು, ಮತ್ತೆ ಬೇರೆ ಬೇರೆ ಜಾಗಗಳಿಗೆಲ್ಲ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ, ಪ್ರವಾಸೋದ್ಯಮ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ದೇವಸ್ಥಾನಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ದುಡ್ಡೆಲ್ಲ ಉಳಿತಾಯ ಆಯ್ತದೆ. ನಿಮ್ಗೆ ಉಳಿತಾಯ ಆಗುತ್ತೆ ಇಲ್ಲ? ಆ ಹೆಣ್ಮಕ್ಳು ಜಾಸ್ತಿ ಬಂದಿಲ್ಲ ಇಲ್ಲಿ. ಈ ಗಂಡು ಮಕ್ಕಳಿಗೆ ಪುಕ್ಕಟೆ ಮಾಡಿಲ್ಲ ನಾವು, ಬರೀ ಹೆಣ್ಮಕ್ಳು ಮಾತ್ರ ಮಾಡಿರೋದು. ಏನಮ್ಮ, ನೀನು ಬಸ್ನಲ್ಲಿ ಓಡಾಡ್ತಾ ಇದೀಯಾ? ಆ ಫ್ರೀಯಾಗಿ ಓಡಾಡ್ತಾ ಇದೀಯಾ? ನೋಡಿ, ಫ್ರೀಯಾಗಿ ಎಷ್ಟು ಟ್ರಿಪ್ ಬೇಕಾದ್ರೂ ಓಡಾಡಬಹುದು, ಅದು ಲಿಮಿಟ್ ಏನಿಲ್ಲ.